Hi friends, ನಮಸ್ತೆ ಎಲ್ರಿಗೂ. ಇವತ್ತು ನಾನು ಕಾಂಬಿನೇಷನ್ ರಿಕ್ವೆಸ್ಟ್ ತಗೊಂಡಿದ್ದೇನೆ. ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದೀರಾ. ಸೊ ಚೇತನ ಹಾಗೂ ಸಂಗಮೇಶ್ ಅವರು ಕಮೆಂಟ್ ಮಾಡಿ ಬೇಬಿ ಬಾಯ್ ನೇಮ್ ಬೇಕು ಅಂತ ಕೇಳಿದ್ದಾರೆ. ಸೊ ಚೇತನ್ ಸಂಗಮೇಶ್ ಹೆಸರು ಕೂರಿಸಿದಾಗ ಬಂದಂಥ ಮಗು ಹೆಸರು ಸಚಿತ್, ಚಂದನ್, ಚರೀಶ್ ಹಾಗೂ ಶರಣ್. ನಿತೀಶ್ ಹಾಗೂ ಪೂರ್ಣಿಮಾ ಅವರು ನನಗೆ ಕಮೆಂಟ್ ಮಾಡಿ ಗರ್ಲ್ ಬೇಬಿ ನೇಮ್ ಬೇಕು ಅಂತ ಕೇಳಿದ್ದಾರೆ. ನಿತೀಶ್ ಹಾಗೂ ಪೂರ್ಣಿಮಾ ಹೆಸರು ಕೂಡಿಸಿದಾಗ ಬಂದಂಥ ಮಗು ಹೆಸರು ಮನೀಷಾ, ಮನ್ವಿತಾ, ಪೂರ್ಣಿ ಹಾಗೂ ನಿರುಪಮ. ಗುರುರಾಜ್ ಅವರು ನನಗೆ ಕಮೆಂಟ್ ಮಾಡಿ ಬೇಬಿ ಬಾಯ್ ನೇಮ್ ಬೇಕಂತ ಕೇಳಿದ್ದಾರೆ. ಶಿಲ್ಪಾ ಹಾಗೂ ಗುರುರಾಜ್ ಹೆಸರು ಕಂಬೈನ್ ಮಾಡಿದಾಗ ಬಂದಂಥ ಮಗು ಹೆಸರು ಪಂಕಜ್, ಶರಜ್, ಶ್ರವಣ್ ಹಾಗೂ ರಾಜೇಶ್. ಹೇಮಂತ್ ಅವರು ಕಮೆಂಟ್ ಮಾಡಿ ಗರ್ಲ್ ಬೇಬಿ ನೇಮ್ ಬೇಕಂತ ಕೇಳಿದ್ದಾರೆ. ಹೇಮಂತ್ ಹಾಗೂ ವಂದನಾ ಹೆಸರು ಕಂಬೈನ್ ಮಾಡಿದಾಗ ಬಂದಂಥ ಹೆಣ್ಮಗು ಹೆಸರು ವೈಷ್ಣವಿ, ವಚನ, ಅವಂತಿ ಹಾಗೂ ನಮನ. ಫ್ರೆಂಡ್ಸ್, ನಿಮ್ಮ ಕೂಡ ಕಂಬೈನ್ ಪೇರೆಂಟ್ಸ್ನ ನಿಮ್ಮ ಮಗುಗೆ ಇಡಬೇಕಂತಿದ್ರೆ ನೀವು ನನಗೆ ಕಮೆಂಟ್ಸಲ್ಲಿ ಮೆನ್ಷನ್ ಮಾಡಿ ಕಪಲ್ ಹೆಸರು ಜೊತೆಗೆ ಯಾವ ಮಗು ಹೆಸರು ಬೇಕು, ಗಂಡ ಅಥವಾ ಹೆಣ್ಣ ಅಂತ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ನಾನು ವೀಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ಚೆಕ್ ಮಾಡ್ಬೋದು. Thank you, ಧನ್ಯವಾದಗಳು.